ನಾನು ಸೌಮ್ಯ ಸತೀಶ್. ತಾಲೂಕಿನಲ್ಲಿ ಆಡಳಿತ ಸಂಪೂರ್ಣ ಕುಸಿದಿದೆ. ಅಧಿಕಾರಿಗಳಿಗೆ ಶಾಸಕರು ಸಂಬಳ ನೀಡುತ್ತಿದ್ದಾರೆಯೇ? ಬಿಜೆಪಿ ಮುಖಂಡ ಲೋಕೇಶ್ವರ ಪ್ರಶ್ನೆ. ಸುದ್ದಿ ತಿಪಟೂರು ತಾಲೂಕಿನಲ್ಲಿ ಆಡಳಿತ ಸಂಪೂರ್ಣ ಕುಸಿದಿದೆ. ಜನತೆಯ ಕಷ್ಟ ಸುಖಗಳಿಗೆ ಸ್ಪಂದಿಸದ ಅಧಿಕಾರಿಗಳಿಗೆ ಶಾಸಕರು ಸಂಬಳ ನೀಡುತ್ತಿದ್ದಾರೆಯೇ? ಈ ಬಗ್ಗೆ ತಾಲೂಕಿನ ಜನಪ್ರತಿನಿಧಿಗಳು ಉತ್ತರಿಸಬೇಕು ಎಂದು ಬಿಜೆಪಿ ಮುಖಂಡ ಲೋಕೇಶ್ವರ ಪ್ರಶ್ನಿಸಿದ್ದಾರೆ. ನಗರದಲ್ಲಿ ಇಂದು ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಯಾವೊಂದು ಮೂಲಭೂತ ಸಮಸ್ಯೆಗಳಿಗೆ ಪರಿಹಾರ ಕಂಡುಬಂದಿಲ್ಲ. ಕಳೆದ ಒಂದೂವರೆ ವರ್ಷದಲ್ಲಿ ನಯಾ ಪೈಸೆ ಎಷ್ಟು ಅಭಿವೃದ್ಧಿ ಕೆಲಸ ಈ ತಾಲೂಕಿನಲ್ಲಿ ಆಗಿಲ್ಲ. ಭ್ರಷ್ಟಾಚಾರ ಎಂಬುದು ಪ್ರತಿ ಇಲಾಖೆಯಲ್ಲಿ ತಾಂಡವಾಡುತ್ತಿದೆ. ತಾಲೂಕಿನ ಈಚನೂರು ಕುಡಿಯುವ ನೀರಿನ ಕೆರೆಯಲ್ಲಿ ನಗರದ ಯುಜಿಡಿ ಕಲುಷಿತ ನೀರು ಸೇರುತ್ತಿದ್ದರೂ ಕೂಡ ಶಾಸಕರು, ಅಧಿಕಾರಿಗಳು ಯಾವೊಂದು ಕ್ರಮ ಕೈಗೊಳ್ಳುತ್ತಿಲ್ಲ. ಈ ಬಗ್ಗೆ ಜಿಲ್ಲೆಯ ಪರಿಸರ ಅಧಿಕಾರಿಗಳು, ತಾಲೂಕಿನ ಆರೋಗ್ಯ ಅಧಿಕಾರಿಗಳು ಕೂಡ ಮೌನವಾಗಿದ್ದಾರೆ. ತಾಲೂಕಿನ ಆಡಳಿತ ಸಂಪೂರ್ಣ ಸತ್ತು ಹೋಗಿದೆ. ಸರ್ವೆ ಇಲಾಖೆ ಸೇರಿದಂತೆ ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ಲಂಚವಿಲ್ಲದೆ ಯಾವ ಕೆಲಸಗಳು ಆಗುತ್ತಿಲ್ಲ. ನಗರ ಅಭಿವೃದ್ಧಿ ಪ್ರಾಧಿಕಾರ ಸೇರಿದಂತೆ ನಗರಸಭೆಯಲ್ಲಿ ಭ್ರಷ್ಟಾಚಾರ ಮಿತಿಮೀರಿದೆ. ಸಾರ್ವಜನಿಕರಿಂದಲೇ ಭ್ರಷ್ಟಾಚಾರದ ಬಗ್ಗೆ ಆಕ್ರೋಶ ವ್ಯಕ್ತವಾಗುತ್ತಿದೆ. ನಗರದಲ್ಲಿ ಕ್ರಿಕೆಟ್ ಬೆಟ್ಟಿಂಗ್, ಮಟ್ಕಾ, ಗಾಂಜಾ ನಡೆಯುತ್ತಿದ್ದರೂ ಕೂಡ ಪೊಲೀಸ್ ಉಪಾಧೀಕ್ಷಕರು ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ಗಾಂಜಾದ ನಶೆಯಲ್ಲಿ ಹೊಡೆದಾಟ, ಕೊಲೆಗಳು ನಡೆಯುತ್ತಿದ್ದರೂ ಕೂಡ ಪೊಲೀಸ್ ಇಲಾಖೆ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ಮನೆ ಕಳ್ಳತನ, ಸರಗಳ್ಳತನ ನಡೆಯುತ್ತಿದ್ದರೂ ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳುತ್ತಿಲ್ಲ. ನಗರದಲ್ಲಿ ಇತ್ತೀಚೆಗೆ ನಡೆದ ಶಾಂತಿ ಸಭೆಯಲ್ಲಿ ಶಾಸಕರು ತಮ್ಮ ಪಕ್ಷದ ನಗರಸಭಾ ಸದಸ್ಯರನ್ನು ಮಾತ್ರ ಶಾಂತಿ ಸಭೆಗೆ ಕರೆದಿದ್ದಾರೆ. ಇತರೆ ಪಕ್ಷದವರನ್ನು ಕರೆದಿಲ್ಲ. ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡವರಿಗೆ ಸರಿಯಾದ ಚಿಕಿತ್ಸೆಗಳು ದೊರೆಯುತ್ತಿಲ್ಲ. ಸರ್ಕಾರಿ ವೈದ್ಯರು ಖಾಸಗಿ ನರ್ಸಿಂಗ್ ಹೋಂ ನಡೆಸುತ್ತಿದ್ದಾರೆ. ನಗರದಲ್ಲಿ ಟ್ರಾಫಿಕ್ ಸಮಸ್ಯೆ ಹೆಚ್ಚಾಗಿದ್ದರೂ ಕೂಡ ಸಿಗ್ನಲ್ ಲೈಟ್ ಅನ್ನು ಇನ್ನೂ ಕಾರ್ಯನಿರ್ವಹಿಸುತ್ತಿಲ್ಲ. ಈ ಬಗ್ಗೆ ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕು ಎಂದು ಲೋಕೇಶ್ವರ ಸುದ್ದಿಗೋಷ್ಠಿಯಲ್ಲಿ ಆಗ್ರಹಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ನಗರಸಭಾ ಸದಸ್ಯರಾದ ಸೊಪ್ಪು ಗಣೇಶ್, ಭಾರತಿ ಮಂಜುನಾಥ್, ಮುಖಂಡರಾದ ಇಂಡೇಸ್ಕರ್ ಮಲ್ಲೇಶ್, ಮಲ್ಲೇನಹಳ್ಳಿ ರಾಘು, ಸಿದ್ದರಾಮಣ್ಣ, ಬನ್ನಿಹಳ್ಳಿ ಮಧು, ಹೊನ್ನವಳ್ಳಿ ಅಶ್ವಥ್ ಮತ್ತಿತರರು ಇದ್ದರು.
ತಮ್ಗೆ ಗೊತ್ತಿದೆ, ಆ ಸಿಗ್ನಲ್ ಲೈಟ್ದು ಹಿಂದೆನೆ ಅದು ಟೆಂಡರ್ ಆಗಿ ವರ್ಕ್ ಆರ್ಡರ್ ಆಗಿ ಕೆಲಸ ಮುಗಿದು ಎಲ್ಲ ಆಗೋಗಿತ್ತು. ಕೇವಲ ಆನ್ ಮಾಡೋದಷ್ಟೇ. ಆನ್ ಮಾಡೋ ಕೆಲಸಕ್ಕೆ ಇವತ್ತು ಒಂದು ಮುಕ್ಕಾಲು ವರ್ಷ ಆಗ್ತಾ ಬಂದಿದೆ.
ಇವತ್ತಿಗೂ ಆಗಿಲ್ಲ. ಅದು ಕಾರಣ ಟೆಕ್ನಿಕಲ್ ಪ್ರಾಬ್ಲಮ್ ಅಲ್ಲ, ಕಳಪೆ ಕಾಮಗಾರಿ ಅಲ್ಲ, ಅದರಲ್ಲೂ ಸಹ ಭ್ರಷ್ಟಾಚಾರದ ವಾಸನೆ ಅಂತ ಎಲ್ಲರಿಗೂ ಗೊತ್ತಿದೆ. ಆ ಭ್ರಷ್ಟಾಚಾರದ ವಾಸನೆಯಿಂದ ಅದು ಇವತ್ತವರೆಗೂ ಆನ್ ಆಗಿಲ್ಲ. ಬೇರೆ ಏನು ಕಾರಣ ಇಲ್ಲ. ಯಾಕಂದ್ರೆ ಎಲ್ಲ ಟೆಸ್ಟು ಎಲ್ಲ ಡೆಮೋ ಎಲ್ಲ ಆಗೋ ತೋರಿಸಿದ್ರು, ಮಾಡ್ಬಿಟ್ಟಿದ್ದಾರೆ, ಯಾವುದ್ರಲ್ಲೂ ಸಮಸ್ಯೆ ಆಗಿಲ್ಲ. ಇವತ್ತು ಆನ್ ಆಗಿಲ್ಲ ಅಂದ್ರೆ ನನಗಿರೋ ಮತ್ತು ಜನರಲ್ಲಿರೋ ಒಂದು ಮಾಹಿತಿಲಿ ಅದರಲ್ಲೂ ಭ್ರಷ್ಟಾಚಾರದ ವಾಸನೆ ಇರೋದ್ರಿಂದ ಅದನ್ನು ಇವತ್ತು ಆನ್ ಮಾಡಿಲ್ಲ. ಇದು ಕಳೆದ ಒಂದೂವರೆ ವರ್ಷದ ಅನೇಕ ಪತ್ರಿಕಾಗೋಷ್ಠಿಗಳಲ್ಲಿ ನಾನು ಇದನ್ನು ಹೇಳಿ ಹೇಳಿ ಸಾಕಾಗ್ಬಿಟ್ಟಿದೆ. ಅವ್ರಿಗೆ ಮಾನ ಇದೆಯೋ ಮರ್ಯಾದೆ ಇಲ್ಲ ಗೊತ್ತಿಲ್ಲ. ಅಧಿಕಾರಿಗಳಿಗೂ ರಾಜಕಾರಣಿಗಳಿಗೂ ಇವತ್ತರೆಗೂ ಅದ್ರ ಕಡೆ ಗಮನ ಕೊಟ್ಟಿಲ್ಲ. ಜನ ಇದನ್ನ ತೀವ್ರವಾಗಿ ಯೋಚನೆ ಮಾಡಿದ್ದಾರೆ ಅನ್ನೋದು ಅವ್ರ ತಲೆಯಲ್ಲಿ ಬರಲಿ. ಅದು ಒಂದ್ ದಿವಸ ರೋಡಿಗೆ ಬರ್ತಾರೆ, ಅದು ಒಂದ್ ಕಡೆ. ಎರಡನೇದು, ನಾನು ಒಂದು ವರ್ಷದಿಂದ ಆಗಿದೆ ಡಿ ಎಸ್ ಪಿ ಮಕ ಎಷ್ಟು ಜನ ನೋಡಿದಾರೋ ನೋಡಿಲ್ವೋ ಇವತ್ತು. ಆ ಪರಿಸ್ಥಿತಿಯಲ್ಲಿ ಒಬ್ಬ ಡಿ ಎಸ್ ಪಿ ನಮ್ಮೂರಲ್ಲಿ ಕೆಲಸ ಮಾಡ್ತಾರೆ. ಅವ್ರ ಆಫೀಸ್ ಸ್ಟಾಫ್ ಏನೇ ಮಟ್ಕ, ಕ್ರಿಕೆಟ್ ಬೆಟ್ಟಿಂಗು, ಗಾಂಜಾ ದುಡ್ಡುಗಳು ಕಲೆಕ್ಟ್ ಮಾಡ್ತಾ ಇದ್ದಾರೆ ಅಂತ ನನಗೆ ಮಾಹಿತಿ. ಪರ್ಟಿಕ್ಯುಲರ್ಲಿ ಆ ಓಂಕಾರ ಅಂತ ಯಾರೋ ಒಬ್ಬ ಬಿ ಸಿ ಇದಾನಂತೆ, ಅವನ್ನೆಲ್ಲ ಕಲೆಕ್ಷನ್ ಮಾಡೋದಂತೆ ಅವನು ಈ ಡಿ ಎಸ್ ಪಿ ಅವ್ರ ಪರವಾಗಿ. ಇದು ಊರಲ್ಲಿ ಪ್ರತಿಯೊಬ್ಬರ ಬಾಯಲ್ಲೂ ಬಂದಿದೆ. ಯಾಕೆ ನೀವು ಸುಮ್ಮನೆ ಕೂತಿದ್ದೀರಾ ಅಧಿಕಾರಿಗಳು? ಯಾಕೆ ಗಾಂಜಾ ಅಷ್ಟೊಂದು ನಡೀತಾ ಇದೆ? ಕಾಲೇಜ್ ಹುಡುಗರೆಲ್ಲ ಇವತ್ತು ಹೈಯೆಸ್ಟ್ ಗಾಂಜಾ ಯೂಸ್ ಮಾಡ್ತಾ ಇರೋದು ನಮ್ಮೂರಲ್ಲಿ. ಆರು ತಿಂಗಳಿಂದ ಮರ್ಡರು ಆಯ್ತು. ಒಬ್ಬ ಗಾಂಜಾ ತಂದು ಸಪ್ಲೈ ಮಾಡ್ತಿದ್ದ ಪೆಡ್ಲರ್ ಅವನು, ಮಂಡ್ಯ ಡಿಸ್ಟಿಕ್ ಅವನು, ಅವನ್ ಕೊಲೆನೂ ಆಯ್ತು. ತಂದು ಕೊಡ್ತಿದ್ದು ರೇಟ್ ಜಾಸ್ತಿ ಅನ್ನೋ ವಿಚಾರಕ್ಕೆ ಜಗಳ ಆಗಿ ಮರ್ಡರ್ ಆಗುತ್ತೆ. ಅದನ್ನು ಮುಚ್ಚಿಡ್ತಾರೆ, ಅದನ್ನು ಮುಚ್ಚಿಡ್ತಾರೆ. ಮತ್ತೆ ನಾಲ್ಕು ಜನ ರಾಜಸ್ಥಾನದವರು, ಉತ್ತರ ಪ್ರದೇಶವರು ಎಲ್ಲೆಲ್ಲ ರಿವಾಲ್ವರ್ ಅಲ್ಲಿ ಬರ್ತಾರೆ ಇಲ್ಲಿ ಹಿಡ್ಕೊಂಡು ನಮ್ಮೂರ್ಗೆ. ಅವ್ರನ್ನ ಮನೆ ಕಳ್ಳರು ಅಂತ ಹೇಳ್ತಾರೆ. ಮನೆ ಕಳ್ಳರು ರಿವಾಲ್ವರ್ ಹಿಡ್ಕೊಂಡ್ ಬಂದಿದ್ದು ನಾವೆಲ್ಲೂ ನೋಡಿರ್ಲಿಲ್ಲ. ಅವ್ರು ಬಂದಿದ್ದು ಇಲ್ಲಿ ಇಸ್ಪೀಟ್ಗಳು, ತುಂಬಾ ಇಸ್ಪೀಟ್ಗಳು ತೋಟದಲ್ಲಿ, ಕ್ಲಬ್ಗಳಲ್ಲಿ ಹೈ ಸ್ಟೇಕ್ ಗ್ಯಾಂಬ್ಲಿಂಗ್. ಮಂಡ್ಯ, ಮೈಸೂರು, ಹಾಸನವರು, ಈ ಚಿತ್ರದುರ್ಗದವರು, ಬೆಂಗಳೂರವರು ಅವರೆಲ್ಲ ಇಲ್ಲಿ ಬರೋರು ಇಸ್ಪೀಟ್ ಆಡಕ್ಕೆ. ಅವರಲ್ಲಿ ಯಾರೋ ಸುಪಾರಿ ಕೊಟ್ಟಿರೋದು ಯಾರನ್ನೋ ಸಾಯಿಸಕ್ಕೆ. ಅದಕ್ಕೆ ಅವರು ಉತ್ತರ ಭಾರತದಿಂದ ಅವ್ರು ಇಲ್ಲಿ ಬಂದಿತ್ತು. ಇವರು ಅದನ್ನ ಮನೆ ಕಳ್ಳರು ಅಂತ ಸುಳ್ಳು ಕತೆ ಕಟ್ಟಿ ಅವ್ರನ್ನ ಆಚೆ ಕಳ್ಸ ಇನ್ವೆಸ್ಟಿಗೇಷನ್ ಮಾಡಿ ಈ ತರ ಎಲ್ಲವನ್ನು ಮುಚ್ಚಿಡ್ತಾ ಬರೋದು. ಮತ್ತೆ ಮನೆ ಕಳ್ತನ, ಚೈನ್ ರಾಬ್ರಿ ಬೇಕಾದಷ್ಟು ನಮ್ಮಲ್ಲಾಗಿದೆ. ಕೇಸೇ ರಿಜಿಸ್ಟರ್ ಆಗಿಲ್ಲ, ಕೇಸ್ನೇ ರಿಜಿಸ್ಟರ್ ಮಾಡೋದಿಲ್ಲ.
ಈ ಪ್ರಾಬ್ಲಮ್ ಇಂದ ಜನಕ್ಕೆ ಪೊಲೀಸ್ ವ್ಯವಸ್ಥೆಯಲ್ಲಿ ಹೋಗಿ ಪ್ರತಿಯೊಂದಕ್ಕೂ ಎಲ್ಲ ನಮ್ಮ ಹತ್ರ ಬರ್ತಾರೆ. ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವರು ಪರಿಹಾರ ಕಟ್ಕೊಳಕ್ ಧೈರ್ಯ ಇಲ್ಲ, ಮತ್ತೆ ಅಲ್ಲಿ ಆಗಲ್ಲ ಅಂತ ನಮ್ಮ ಹತ್ರ ಬಂದು ನಾವು ಅವ್ರ ಹತ್ರ ಫೈಟ್ ಮಾಡಿ ಅವ್ರಿಗೆ ಕೇಸ್ ಮಾಡಿಸೋದು ಇನ್ನೊಂದು ಮಾಡೋದು ನಾವು ಮಾಡ್ಬೇಕು. ಇದು ಯಾವ ಸಿಸ್ಟಮ್ ಇದು? ಹಾಗಾಗಿ ನಮ್ಮಲ್ಲಿರೋ ವರ್ಸ್ಟ್ ಪೊಲೀಸಿಂಗನ್ನ ನೀವೇನಾದ್ರು ಸರಿ ಮಾಡದಿದ್ರೆ ಒಂದ್ ದಿವಸ ಜನ ಏನ್ ವಿಧಿ ಇರಲ್ಲ, ಎಲ್ಲ ಸೀದಾ ಬೆಂಗಳೂರು I G office ಹತ್ರಕ್ಕೋ D G office ಹತ್ರಕ್ಕೋ ಬಂದು ಕೂತ್ಕೊಂತಾರೆ. ಇಲ್ಲಿ ಆ ಪರಿಸ್ಥಿತಿ ಆಗಿದೆ ತಿಪಟೂರಿನಲ್ಲಿ. ಆ ಡಿ ಎಸ್ ಪಿ ಅಂತೂ ದಲಿತರ cases particularly S C S T cases register ಮಾಡಬೇಕು ತುಂಬಿ ತುಳುಕ್ತಾರೆ. ಆ ನರ್ಸಿಂಗ್ ಹೋಮ್ಗಳಲ್ಲಿ ಏನಾಗಿದೆ, ಬರೇ ವಿಸಿಟಿಂಗು ಎಂಟ್ರಿಗೆ ನಾನ್ನೂರು ರೂಪಾಯಿ, ಫೋರ್ ಹಂಡ್ರೆಡ್ ರುಪೀಸ್. ಬೆಂಗಳೂರು ಸಿಟಿಯ ಆಸ್ಪತ್ರೆಗಳಲ್ಲೂ ಇಲ್ಲ ಈಗ ನಾನ್ನೂರು ರೂಪಾಯಿ, ಯಾವುದು ಇನ್ನೂರು ರೂಪಾಯಿ ಕಡಿಮೆ ಇಲ್ಲ. ಇನ್ನು ಮೊನ್ನೆ ಕ್ಲಿನಿಕ್ ಓಪನ್ ಮಾಡಿಲ್ಲ, ಇನ್ನೂರು ರೂಪಾಯಿಂದ ಸ್ಟಾರ್ಟು. ಇಲ್ಲಿ ಹೋಗಿ ಅವರೆಲ್ಲ government hospital doctors, private doctors ಅಲ್ಲ ಅವರು, ಗೌರ್ಮೆಂಟ್ ಹಾಸ್ಪಿಟಲ್ ಡಾಕ್ಟರ್ಸ್ಗಳು ಓಪನ್ ಮಾಡ್ಕೊಂಡಿರೋದು ಇದೆಲ್ಲ. ಯಾರು ಕೇಳ್ಬೇಕು ಇದನ್ನೆಲ್ಲ? ಈ ಬಡವ್ರ ಬಗ್ಗೆ ಏನಾಗ್ಬೇಕು ಈಗ? ನಮ್ಮಲ್ಲಂತೂ ತೀರಾ ಅನ್ಯಾಯ ಆಗ್ತಾ ಇದೆ. ಇದಕ್ಕೆ ನಾನು ಖಂಡಿತ ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಈಚನೂರು ಕೆರೆ, ಅದ್ರ ಬಗ್ಗೆ ಬೇಗ ಕ್ರಮ ತಗೊಂಡು ಆ ಕೊಳಚೆ ನೀರು ಅಲ್ಲಿಗೆ ಹೋಗದಂಗೆ ತಡೆಯೋ ಪ್ರಯತ್ನ ಫಸ್ಟ್ ಮಾಡಿ ಅದಕ್ಕೊಂದು ಪರಿಹಾರನ ಕಾಣಬೇಕು ಅನ್ನೋದು ಒಂದು. ಎರಡನೇದು, ತಿಪಟೂರ್ನ ಪೊಲೀಸ್ ವ್ಯವಸ್ಥೆ ಬಗ್ಗೆ ಮೇಲಧಿಕಾರಿಗಳು ಸೀರಿಯಸ್ ಆಗಿ.
ಹದಿನೆಂಟು ತಿಂಗಳಾಗಿದೆ ಬಂದು, ಯಾವುದೇ ಥರದ ಒಂದು ವಾರ್ಡ್ ವಿಸಿಟ್ ಆಗಲಿ, ಒಂದು ಜನಗಳದ್ದು ಕಷ್ಟ ಸುಖ ಅವರು ಯಾವುದೇ ಒಂದು ಕೇಳ್ತಾ ಇಲ್ಲ. ಯಾಕೆಂದ್ರೆ ಅವರು ನಗರಸಭೆ ಚೇಂಬರಲ್ಲೇ ಕೊಡ್ತಾ ಇಲ್ಲ. ಯಾವಾಗಲೇ ಸಮಯದಲ್ಲಿ ಹೋದ್ರೂ ಮೀಟಿಂಗ್ ಇದೆ, ಅಲ್ಲೈತೆ ಇಲ್ಲೈತೆ ಅಂತ ಬರೀ ಸುಳ್ಳು ಹೇಳಿ ತಪ್ಪಿಸ್ಕೊಂತ ಇದ್ದಾನೆ. ಚೇಂಬರ್ಗೆ ಹೋಗಿ ಒಂದು ಯಾರೋ ಒಂದು ಬಡವರು ಏನೋ ಒಂದು ಕೆಲಸ ಮಾಡ್ಕೊಳಕ್ಕೆ ಇವತ್ತಿನ ಕೆಲಸ ಆಗ್ತಾ ಇಲ್ಲ. ಈತ್ನೂರಿನ ಸಮಸ್ಯೆ ಅಷ್ಟಾಗಿದ್ರು ಬೇರೆ ಬಂಡಾಗಿ ಅವ್ರು ಅಷ್ಟೇ ಕೆಳಗಡೆ ನೀರು ನೀರು ಹೋಗೋದು ಯಾರು ನೋಡ್ತಾ ಇಲ್ಲ. ಹಂಗಾಗಿ ಇದಕ್ಕೆ ನೇರ ಹೊಣೆ ನಮ್ಮ ಕಮಿಷನರ್ ಮತ್ತೆ ಆರೋಗ್ಯ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಗಳು, ತಾಲೂಕು ಹೆಲ್ತ್ ಇನ್ಸ್ಪೆಕ್ಟರ್ಗಳು ನೇರ ಹೊಣೆ. ಯಾಕೆಂದ್ರೆ ಆ ನೀರು ಉಪಯೋಗಿಸೋದೇ ನಮ್ಮ ಬಡವರೇ ಪೂರ್ತಿ ಉಪಯೋಗಿಸ್ತಾರೆ. ಯಾಕೆ ಇವತ್ತು ನೀರು ಉಪಯೋಗಿಸ್ತಾರೆ, ಸೌಕರ್ಯಗಳೆಲ್ಲ ಎಲ್ಲ ಅವ್ರವರು ಒಂದು ಆರ್ ಒ ಯೂನಿಟ್ ಅದು ಇದು ಹಾಕೊಂಡು ಸೌಕರ್ಯಗಳೆಲ್ಲ ಉಪಯೋಗಿಸ್ತಾರೆ. ಈ ಹೇಮಾವತಿ ನೀರು ಉಪಯೋಗಿಸ್ತಾ ಇರೋದು ನಮ್ಮ ಗಾಂಧಿನಗರದ ಭಾಗಗಳು ಪ್ರತಿಯೊಂದು ಬಡ ಜನಗಳು ಉಪ ಉಪಯೋಗಿಸ್ತಾರೆ. ಅದರಿಂದ ಅವ್ರಿಗೆ ಏನೇ ಕಾಯಿಲೆ ಪ್ರತಿಯೊಂದು ಏನೇ ಬಂದ್ರು ಮುಂದಿನ ದಿನಗಳಲ್ಲಿ ಅವರೇ ಹೊಣೆಗಾರಿಕೆ ಆಗ್ತಾರೆ ಅಂತೇಳಿ ಒಂದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆಮೇಲೆ ನಗರಸಭೆಯಲ್ಲಿ ಒಂದು ಖಾತೆ ಆಗಲಿ, ಖಾತೆ ಬದಲಾವಣೆ ಆಗಲಿ, ಒಂದು ಈ ಖಾತೆ ತಗೊಬೇಕು ಅಂದ್ರೆ ಅದು ನಿಯಮ ಐತೆ, ಏಳು ದಿವಸದೊಳಗೆ ಕೊಡ್ಬೇಕು ಅನ್ನೋದು ಒಂದು ನಿಯಮ ಐತೆ. ಯಾವುದೇ ಕಾರಣಕ್ಕೂ ಅವ್ರು ಯಾವುದೇ ಕಾರಣಕ್ಕೂ ಏಳು ದಿವಸದಲ್ಲಿ ಕೊಡ್ತಾ ಇಲ್ಲ. ಮಂಗ್ ಮಂಗಳವಾರ ಒಂದು ಖಾತೆ ಆಂದೋಲನ ಅಂತ ಮಾಡಿ ಮೂರು ವಾರ ಮಾಡಿದ್ರು ಅಷ್ಟೇನೆ. ಆಮೇಲೆ ಮೂರು ವಾರ ಆದ್ಮೇಲೆ ನಾಲ್ಕನೇ ವಾರಕ್ಕೆ ಡಮಾರ್ ಅಂತ ಖಾತೆ ಎಲ್ಲ ಆಂದೋಲನ. ಯಾಕೆಂದ್ರೆ ಖಾತೆ ಆಂದೋಲನ ಅಂದ್ರೆ ಅವ್ರಿಗೆ ಹೋಗೋಂಥ ಅಮೌಂಟ್ಗಳು ಹೋಗ್ತಾ ಇಲ್ಲ. ಹಂಗಾಗಿ ಆ ಖಾತೆ ಆಂದೋಲನ ನಿಲ್ತಾರೆ.